ಹಲೋ.
ಹಾಂ, ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಹಾಂ ಸರ್, ನಾನು ಇನ್ಸ್ಟಾಗ್ರಾಮಲ್ಲಿ ನಂಬರ್ ಇಸ್ಕೊಂಡಲ್ಲ.
ಹಾಂ, ಹೇಳಿ.
ಸರ್, ಪ್ರಾಬ್ಲಮ್ ಇತ್ತು ಸ್ವಲ್ಪ, ಅದಕ್ಕೋಸ್ಕರ.
ಏನು ಪ್ರಾಬ್ಲಮ್?
ಅಂದರೆ ಸರ್, ಅದು ಮಾಸ್ಟರ್ಬೇಷನು.
ಹ್ಞೂ.
ಅದರಿಂದ ಅಂದರೆ ಫಸ್ಟಲ್ಲಿ ನಾನು ಅಂದರೆ ಸ್ಟಾರ್ಟಿಂಗು ಏಯ್ತಿಂದ ಅಂದರೆ ಗೊತ್ತಿಲ್ಲದೆ ಅದು ಫ್ರೆಂಡ್ಸ್ ಜೊತೆ
ಹಾಂ.
ಅವ್ರ ಜೊತೆ ಮಿಂಗಲಾಗಿ, ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ.
ಹ್ಞೂ.
ಅವ್ರ ಜೊತೆ ಸೇರಿ ಜಾಸ್ತಿ ಅದು ಮಾಡಿಕೊಂಡು ಆಮೇಲೆ ಸ್ವಲ್ಪ ದಿನಕ್ಕೆ ಗೊತ್ತಾಯಿತು ಜಾಸ್ತಿ ಅದು ಮಾಡ್ಕೊಬಾರ್ದು ಅಂತ.
ಹ್ಞೂ. ಹ್ಞೂ. ಹ್ಞೂ.
ಅದಾದಮೇಲೆ ಲಿಮಿಟ್ ಇದು ಮಾಡಿಕೊಂಡೆ.
ಓಕೆ.
ಒಂದು ಡಿಗ್ರಿಗೆ ಬರೋ ಏಯ್ತಲ್ಲಿ ಇದು ಮಾಡಿಕೊಂಡು ಇವಾಗ ಡಿಗ್ರಿಗೆ ಬ ಬಂದಾಗ
ಹ್ಞೂ.
ಅದು ಲಿಮಿಟ್ ಕ್ರಾಸ್ ಮಾಡಬಾರ್ದು ಅಂತ ಗೊತ್ತಾಗಿ ಅದನ್ನು ಸ್ವಲ್ಪ ಲಿಮಿಟ್ ಅಂದರೆ ಲಿಮಿಟ್ ಕ್ರಾಸ್ ಮಾಡಿಲ್ಲ, ಲಿಮಿಟ್ ಇಟ್ಕೊಂಡೆ.
ಹ್ಞೂ.
ಅದರಿಂದ ಅಂದರೆ ಬಾಡಿಯಲ್ಲಿ ಅಂದರೆ ಸಣ್ಣ ಆಗೋದು, ಈ ಥರ ವೀಕಾಗಿ.
ಹ್ಞೂ.
ಅಂದರೆ ನನಗೀಗ ಸ್ಪೋರ್ಟ್ಸಲ್ಲಿ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ, ಅಲ್ಲಿ ಹೋಗೋಕ್ಕಾಗಲ್ಲ.
ಹ್ಞೂ.
ಅಂದರೆ ಎನರ್ಜಿ ಬೇಕಾಗುತ್ತಲ್ಲ ಸರ್ ಅದಕ್ಕೆ.
ಹ್ಞೂ.
ರನ್ನಿಂಗ್ ಮಾಡಬೇಕು ಅಂದ್ರೂ ಸ್ವಲ್ಪ ಎನರ್ಜಿ ಬೇಕಾಗುತ್ತೆ.
ಹ್ಞೂ.
ಆಮೇಲೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಎಕ್ಸಸೈಸ್ ಮಾಡೋಣ ಅಂದ್ರೂ ಥಂಡಿಯಲ್ಲಿ ಇರೋ ಅಷ್ಟು ಕೆಪಾಸಿಟಿ ಇರಲ್ಲ.
ಹ್ಞೂ. ಓಕೆ.
ಅದಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ ಸರ್ ನನಗೆ.
ಏಜ್ ಎಷ್ಟು ಬ್ರದರ್ ಈಗ?
ಸರ್, ನಂದು ಇವಾಗ ನೈನ್ಟೀನ್. ಇವಾಗ ಜೂನ್ಗೆ ಬಂದರೆ, ಜೂನ್ ಟ್ವೆಂಟಿ ಒನ್ ಬಂದರೆ ಟ್ವೆಂಟಿ ಕ್ರಾಸ್ ಆಗುತ್ತೆ ಸರ್.
ಹೌದು, ಏನು ಏನು ಓದ್ತಿರೋದು ಈಗ?
Sir, second year degree.
Second year degree.
ಹೌದು sir.
Okay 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 ಅಂದ್ರೆ ಪ್ರಾಬ್ಲಮ್ ಇಷ್ಟೇನಾ, ಇನ್ನೇನಿಲ್ವಾ?
ಹಾಂ, ಅಷ್ಟೇ ಸರ್. ಅಂದರೆ ಈಗ ಇನ್ನೊಬ್ಬರು ಅಂದರೆ ಜೀವನ್ ರಕ್ಷಾ ಇನ್ ಕನ್ನಡ ಚಾನಲಲ್ಲಿ ಏನು ಪ್ರಾಡಕ್ಟ್ ತಗೊಂಡಿಲ್ಲ ಸರ್ ಇನ್ನೂ.
ಹ್ಞೂ. ಹ್ಞೂ.
ಅವರು ಹೇಳಿದ್ರು ಈ ಥರ, ಅಂದರೆ ಎಲ್ಲ ಅವರು ಚಾನಲಲ್ಲಿ ಅದೇ ಬರೀ ಈ ಥರ ಮಾಡಿದ್ರೆ ಅಂದರೆ ಈ ಥರ ಕ್ಯೂರ್ ಆಗೋದಕ್ಕೆ ಟಿಪ್ಸ್ ಹೇಳ್ತಾ ಇರ್ತಾರೆ ಸರ್.
ಹ್ಞೂ.
ಅದ್ರ ಜೊತೆಯಲ್ಲಿ ಒಂದು ಪ್ರಾಡಕ್ಟ್ ಇದೆ, ಅವರು ಗಿಡ ಮೂಲಿಕೆಗಳಿಂದ ಏನೋ ತಯಾರಿಸಿರೋದಂತೆ.
ಹ್ಞೂ.
ಅದನ್ನು ಎರಡು ತಿಂಗಳು ತಗೊಂಡ್ರೆ ಎಲ್ಲ ಕ್ಯೂರ್ ಆಗುತ್ತಂತೆ.
ಹ್ಞೂ.
ಅದಕ್ಕೋಸ್ಕರ ಆ ಥರ ಹೇಳಿದ್ರು.
ಹ್ಞೂ.
ಫಸ್ಟು ಇದು ಪ್ರಾಬ್ಲಮ್ ಕಂಡ್ಕೊಂಡು ಆಮೇಲೆ ಏನಾದರೂ ಕೇಳೋಣ ಅಂತೇಳಿ ಮಾಡಿದೆ ಸರ್. ಇನ್ನೊಂದು ಏನು ಅಂದರೆ, ಏನೇ ಆಗಲಿ ಜಾಸ್ತಿ ಕೆಲಸ ಮಾಡೋದೇ ಆಗಲಿ, ಜಾಸ್ತಿ ಓಡೋದೇ ಆಗಲಿ, ಈ ಥರ ಮಾಡಿದ್ರೆ ಸ್ವಲ್ಪ ಅಂದರೆ ಉಸಿರು ಜೋರಾಗಿ ಇದು ಮಾಡೋದು, ಆ ಥರ ಎಲ್ಲ ಉಬ್ಸೋ ಥರ ಸರ್ ಅದು.
ಹ್ಞೂ. ಹ್ಞೂ. ಹ್ಞೂ.
ಅಂದರೆ ಜಾಸ್ತಿ ಎದೆ ನೋವು ಥರ ಆಗೋದು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಆ ಥರ ಆಗುತ್ತೆ ಸರ್, ಅದಕ್ಕೋಸ್ಕರ ಕಾಲ್.
ಡ್ರಿಂಕ್ಸ್ ಮಾಡ್ತೀರಾ ನೀವು?
ಸರ್, ಡ್ರಿಂಕ್ಸು ಅದು ಸ್ಮೋಕ್ ಏನು ಮಾಡಲ್ಲ ಸರ್.
ಏನು ಮಾಡಲ್ಲ.
ಏನು ಮಾಡಲ್ಲ ಸರ್.
ವೈಟ್.
ಮೊದಲು ಮೊದಲಿತ್ತು ಸರ್ ಅದು.
ಹ್ಮ್.
ನನಗೆ ಅಂದರೆ ಫ್ರೆಂಡ್ಸ್ ಜೊತೆ ಸೇರಿ ಅದನ್ನು ಕಲ್ತ್ಬಿಟ್ಟಿದ್ದೆ.
ಹ್ಮ್.
ಒಂದು ಐದಾರು ಸಲ ಕುಡಿದೆ ಸರ್. ತಿರ್ಗಿ ಆಮೇಲೆ ನನಗೆ ಯಾಕೋ ಬೇಜಾರಾಗಿ ಆವತ್ತೇ ಸರ್ ಲಾಸ್ಟ್ ಮುಟ್ಟಿದ್ದು.
ಹ್ಮ್.
ತಿರ್ಗಾ ಮುಟ್ಟಕ್ಕೆ ಹೋಗಲಿಲ್ಲ ಸರ್. ಡ್ರಿಂಕ್ಸ್ ಅಷ್ಟೇ ಸರ್ ಅದು ಮಾಡಿದ್ದು. ತಿರ್ಗಾ ಸ್ಮೋಕ್ ಇವೆಲ್ಲ ಮಾಡಕ್ಕೆ ಹೋಗಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹೌದು ಸರ್. ಅಂದರೆ ಏನಾದರೂ ಮಾಡಬೇಕು ಅಂದ್ರೂ, ಅಂದರೆ ಇವಾಗ ಈ ಥರ ಮಾಡ್ಕೊತಿದ್ರೆ ನಾವು, ಅಂದರೆ ಓದೋ ಒಂದು ಕಾನ್ಸಂಟ್ರೇಷನ್ನು ಹೊರ್ಟೋಗುತ್ತೆ.
ಹ್ಮ್.
ಅದರಿಂದ ಅದು ಮಾಡೋದಕ್ಕೋಸ್ಕರ ಆದರೂ ನಮ್ಮ ಎನರ್ಜಿನ ನಾವು ರೈಸ್ ಮಾಡ್ಕೊಬೇಕಲ್ವ ಸರ್?
ಹೌದು.
ಅದಕ್ಕೋಸ್ಕರ ನನಗೆ ಈ ಥರ ಸಮಸ್ಯೆ ಆಗ್ತಿತ್ತು ಸರ್, ಅದಕ್ಕೋಸ್ಕರ ಕೇಳಿದೆ.
ಓಕೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ.
ಗೊತ್ತಾ, ನೀವು ಹೈಜಿನಿಕ್ ಆಗಿ ಫುಡ್ ತಿನ್ನಿ, ಕರೆಕ್ಟ್ ಆಗಿ ತಿನ್ನಿ.
ಹಾಂ.
ಹೈಜಿನ್ ಫುಡ್ ತಗೊಂಡು ಪ್ರೋಟೀನ್ಸ್ ಫುಡ್ ಜಾಸ್ತಿ ತಗೊಳ್ಳಿ.
ಅದೇ ಸರ್, ಇದು ಬಾದಾಮು ಮತ್ತು ಡ್ರೈ ಫ್ರೂಟ್ಸ್ ಇದಾವಲ್ಲ ಸರ್, ಇದನ್ನೆಲ್ಲ ತಗೊಂತಿದ್ದೆ.
ಹ್ಮ್. ಹ್ಮ್.
ಆದ್ರೂ ಅದು ಅಂದರೆ ಕ ಅಂದರೆ ವ್ಯಾಯಾಮ ಮಾಡುವಾಗ ಈ ಥರ ಎಲ್ಲ ಮಾಡುವಾಗ ಅಂದರೆ ಜಾಸ್ತಿ ಇದಾಗುತ್ತೆ ಸರ್.
ಹ್ಮ್.
ಅಂದರೆ ಉಸಿರು ಇದಾಗೋದು, ಈ ಥರ ಎಲ್ಲ ಆಗುತ್ತೆ ಸರ್.
ಹ್ಮ್.
ಈ ಥರ ಫುಲ್ಲು.
ನಿಮ್ಗೆ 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 ಏನಾದ್ರು ಹೆಲ್ತ್ ಇಶ್ಯೂಸ್ ಇದೆಯಾ?
ಏನು ಹೆಲ್ತ್ ಇಶ್ಯೂಸ್ ಇಲ್ಲ ಸರ್ ಏನೂ.
ಏನು ಇಲ್ಲ.
ಇಲ್ಲ ಸರ್. ಅದರಿಂದನೇ ಅನಿಸುತ್ತೆ ಸರ್ ನನಗೆ ಥಂಡಿಗೆ ತಡ್ಕೊಳಕ್ಕಾಗಲ್ಲ ಸರ್ ಒಂದು ಕೆಪಾಸಿಟಿ.
ಹ್ಮ್ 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 ಹ್ಮ್.
ಅದನ್ನ ಆ ಥರ ಮಾಡ್ಕೊಂಡು ಅಂದರೆ ಜಾಸ್ತಿ ಅವಾಗ ಏಯ್ತಿಂದ ಸೆಕೆಂಡ್ ಪಿ ಯುವರೆಗೂ ನನಗೇನು ಗೊತ್ತಿಲ್ಲದೆ ಯಾರೂ ಹೇಳ್ತಿರ್ಲಿಲ್ಲ ಸರ್ ನಮ್ಗೆ ಹಿಂಗೆ ಏನು ಅದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ ಸರ್.
ಹ್ಮ್.
ಅದರಿಂದ ಅದು ಸ್ವಲ್ಪ ಹೆವಿಯಾಗಿ ಸರ್.
ಹ್ಮ್.
ಆಮೇಲೆ ಡಿಗ್ರಿಗೆ ಬಂದಮೇಲೆ ಗೊತ್ತಾಯಿತು ಸರ್, ಈ ಥರ ಎಲ್ಲ ಮಾಡೋದು ಜಾಸ್ತಿ ಜಾಸ್ತಿ ಈ ಥರ ಮಾಡೋದು ತಪ್ಪು ಅಂತ.
ಹ್ಮ್.
ಆವಾಗಿಂದ ಸ್ವಲ್ಪ ಏನೋ ಕಂಟ್ರೋಲ್ ಮಾಡ್ಕೊಂಡು ಬಂದೆ ಸರ್.
ಓಕೆ.
ಅದರಿಂದ ಇವಾಗ ಓದೋದ್ರಲ್ಲಿ ಸ್ವಲ್ಪ ಚೆನ್ನಾಗಿ ಇದು ಮಾಡ್ಕೊತಾ ಇದ್ದೀನಿ.
ಹ್ಮ್.
ಎಲ್ಲದರಲ್ಲೂ ಚೆನ್ನಾಗಿದೆ ಸರ್. ಆದರೆ ಮೊದಲಿಗಿಂತ ಇವಾಗ ಅದು ಬಿಟ್ಟ ಮೇಲೆ ಓದೋದ್ರಲ್ಲೆಲ್ಲ ಚೆನ್ನಾಗಿದೆ ಸರ್.
ಹ್ಮ್.
ಜ್ಞಾಪಕ ಶಕ್ತಿ ಇದೆಲ್ಲ ಚೆನ್ನಾಗಿದೆ ಸರ್. ಆದರೆ ಈ ಥರ ಸ್ವಲ್ಪ ಪ್ರಾಬ್ಲಮ್ಮು ಸರ್.
ಒಂದ್ ಕೆಲ್ಸ ಮಾಡಿ.
ಹಾಂ ಸರ್.
ಒಂದ್ ವಾರ ಒಂದ್ ಹದ್ನೈದು ದಿವಸದವರೆಗೂ ತಣ್ಣೀರ್ ಸ್ನಾನ ಮಾಡಿ.
ಹಾಂ ಸರ್.
ತಣ್ಣೀರ್ ಸ್ನಾನ ಮಾಡಿ.
ಹಾಂ.
ಆಮೇಲೆ ವರ್ಕೌಟ್ ಮಾಡಿ, ನೀವು ನಾರ್ಮಲಿ ಫುಡ್ ಏನ್ ತಿಂತೀರ ಅದ್ ಮಾಡಿ.
ಹಾಂ ಸರ್.
ಸೊ ಹಿಂಗ್ ಮಾಡಿ ನಿಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ಸ್ ಆಗ್ಲಿ ಮತ್ತೆ ಇನ್ನೊಂದ್ ಏನಾದ್ರು ಇಶ್ಯೂಸ್ ಏನಾದ್ರು ಹೆಲ್ತ್ ಇಶ್ಯೂಸ್ ಬಂದ್ರೆ ನನ್ಗೆ ಕಾಲ್ ಮಾಡಿ, ನಾನು ನಿಮ್ಗೆ ಹೇಳ್ತೀನಿ ಅದು ನಿಮ್ ಬಾಡಿ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ.
ಹ್ಞೂ. ಹಾಂ. ಹಾಂ ಸರ್. ಅಂದರೆ ಇದು ಇವಾಗ ಅದು ಯಾರೋ ಹೇಳೋರಲ್ಲ ಸರ್, ಹಿಂಗೆ ಗಿಡಮೂಲಿಕೆಗಳಿಂದ ಎಲ್ಲ ತಯಾರು ಮಾಡಿರೋದು ಅಂತ.
ಹ್ಮ್. ಇಲ್ಲ ಬ್ರದರ್, ನಾವು ಅದನ್ನೆಲ್ಲ ನಾನ್ ನಂಬಲ್ಲ.
ಹಾಂ ಸರ್.
ಅದನ್ನ ಅದನ್ನೇ ನಂಬ್ಕೊಂಡಿದ್ರೆ ಎಷ್ಟೊಂದ್ ಜನ ಈ ಪ್ರಾಬ್ಲಮ್ ಸೇಫ್ ಫೇಸ್ ಮಾಡ್ತಾನೆ ಇರ್ಲಿಲ್ವಲ್ಲ.
ಅದೇ ಸರ್ ನನಗೂ ಡೌಟ್ ಬಂದಿದ್ದು.
ಹ್ಮ್.
ಹಾಂ ಸರ್.
ಅದು ನಿಮ್ಮ ಮೇಲೆ ಡಿಪೆಂಡು, ಯಾಕಂದರೆ ಅವೆಲ್ಲ ಸರ್ಟಿಫೈಡ್ ಆಗದಿರ ನೀವು ತಗೊಳೋದು ತುಂಬ ತಪ್ಪು.
ಅದೇ ಸರ್, ಅದು ಇದರಲ್ಲಿ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ಚಾನಲ್ಲೇ ಸಬ್ಸ್ಕ್ರೈಬ್ ಆಗಿದ್ದೀನಿ ಸರ್, ನೋಡಿದೆ ಸರ್ ಎಲ್ಲ ವೀಡಿಯೋಸು ಕೆಲವೊಂದು.
ಹ್ಞೂ
ಅದು ಇನ್ನೊಂದು ಚಾನಲಲ್ಲಿ ಈ ಥರ ಹೇಳಿ ಆ ಬೇರೆ ಪ್ರಾಬ್ಲಮ್ಸ್ನ ಅವರು ಫೇಸ್ ಮಾಡ್ತಿರೋದನ್ನೆಲ್ಲ ಯಾವ್ಯಾವ ಥರ ಆಗ್ತಿದೆ ಅಂತ ನೋಡಿದೆ ಸರ್.
ಹ್ಞೂ ಹ್ಞೂ
ಅದನ್ನ ನೋಡಿನೇ ಡೌಟ್ ಬಂತು ಸರ್ ನನಗೆ.
ಅದೆಲ್ಲ ತಗೊಳಕ್ ಹೋಗ್ಬೇಡಿ. ಇವಾಗ ನಾನು ಹೇಳ್ದಂಗೆ ಮಾಡಿ.
ಹಾಂ ಸರ್.
ಆಮೇಲೆ ಸರಿ ಹೋಗಿಲ್ಲ ಅಂತಂದರೆ ನಾನು ಇನ್ನೊಂದು ಹೇಳ್ತೀನಿ. ಇದು ಫಸ್ಟ್ ಇದನ್ನು ಮಾಡಿ.
ಹಾಂ ಸರ್, ಒಂದು ಹದಿನೈದು ದಿನ.
ಆಮೇಲೆ ಹಾಂ, ನನ್ಗೆ ಆಮೇಲೆ ಒಂದು ಐಡಿಯಾ ಬರುತ್ತೆ ಏನಾಗಿರ್ಬೋದು ಅಂತ.
ಹಾಂ ಸರ್.
ಆಮೇಲೆ ಅದ್ರ ಮೇಲೆ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ?
ಹಾಂ ಸರ್. ಸರ್, ಅದು ಇವಾಗ ವ್ಯಾಯಾಮ ಮಾಡಿದಾಗ ಬೆಳಗ್ಗೆ ಎದ್ದಿದ ತಕ್ಷಣನೇ ಒಂಥರ ಥಂಡಿ ಓಡಾಡಿದ್ರೆ ಅದೊಂಥರ ಫುಲ್ಲು ಅಂದರೆ ನೆಗಡಿ ಜಾಸ್ತಿ ಆಗುವಂಥದ್ದು ಮತ್ತು ಫುಲ್ಲು ಫುಲ್ ಥಂಡಿ ಆಗುವಂಥದ್ದು ಆಗುತ್ತೆ ಸರ್ ಅದು.
ಹ್ಞೂ ಹಾಂ,
ಹಾಂ ಸರ್.
ಅದು ನಿಮ್ಮ ಬಾಡಿ ಮತ್ತೆ ಕೋಲ್ಡ್ಗೆ ಸೆಟ್ ಆಗಲ್ಲ ಅನ್ಸುತ್ತೆ. ಯಾವ ಎಲ್ಲಿಂದ ನೀವು?
ಹಾಂ ಸರ್. ಸರ್, ನಾವು ತುಮಕೂರಿಂದ. ನಾನು ತುಮಕೂರಲ್ಲಿ ಹಾಸ್ಟೆಲಲ್ಲಿ ಓದ್ತಿದ್ದೀನಿ. ನಂದು ಬಂದು ಚಿಕ್ಕಬಳ್ಳಾಪುರ ಸರ್, ನೇಟಿವ್ ಬಂದು ಚಿಕ್ಕಬಳ್ಳಾಪುರದ ಹತ್ರ Gauribidanur.
Okay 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 okay.
ಹ್ಞೂ ಸರ್.
ಅದು ನಿಮಗೆ ಅಡ್ಜಸ್ಟ್ ಆಗಿಲ್ಲ ಅನ್ಸುತ್ತೆ ವೆದರು.
Yes sir, yes sir.
ಹ್ಮ್.
ಅಷ್ಟು ಮಾಡಿದ್ರೆ ಸಾಕಾ ಸರ್?
ಅಷ್ಟು ಮಾಡಿ, ಆಮೇಲೆ ನಾನು ಹೇಳ್ತೀನಿ.
ಹ್ಞೂ ಸರ್, ಅದು ವ್ಯಾಯಾಮ ಮಾಡಿಕೊಂಡು ಡೈಲಿ ಅಂದರೆ ಬೆಳಗ್ಗೆನೇ ಮಾಡಬೇಕಾ ಸರ್ ತಣ್ಣೀರು ತಣ್ಣೀರು ಸ್ನಾನ?
ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾಡಿ.
ಡೈಲಿ ಒಂದು ಸಲ ತಣ್ಣೀರು ಸ್ನಾನ ಮಾಡಿದ್ರೆ ಸಾಕಲ್ವ ಸರ್?
ಹ್ಞೂ, ಸಾಕು ಸಾಕು.
ಹಾಂ sir, thank you sir.
Okay.
ಹಾಂ.